ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ರಾಮಾಚಾರಿ ಎಂಟ್ರಿ ಆಗಿದೆ. ಇಲ್ಲಿ ಜಾನ್ಸಿ ಮತ್ತೆ ರಾಘುವನ್ನ ಒಂದ್ ಮಾಡೋಕೆ ಮುಂದಾಗೇ ಬಿಟ್ರು ರಾಮಾಚಾರಿ. ಹಾಗಿದ್ರೆ ಝಾನ್ಸಿಗೆ ಎಲ್ಲ ಪ್ರಜ್ಞೆ ಬಂದೇ ಬಿಡ್ತಾ, ರಾಘುನ ತನ್ನ ಗಂಡ ಅಂತ ಒಪ್ಕೊಂಡೇ ಬಿಟ್ಲ. ಏನಾಯ್ತು, ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ರಾಘುವನ್ನ ಭೇಟಿ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ರಾಘು ಝಾನ್ಸಿ ಮನೆಗೆ ಹೋದಾಗ ತಾತ ಝಾನ್ಸಿ ಮತ್ತೆ ರಾಘುವನ್ನ ಒಂದ್ ಮಾಡೋದು ಬಿಟ್ಟು ಝಾನ್ಸಿ ರಾಘುಗೆ ಸಂಬಂಧನೇ ಇಲ್ಲ, ಜಸ್ಟ್ ರಾಘು ಝಾನ್ಸಿ ಪ್ರಾಣವನ್ನ ಕಾಪಾಡಿದಂತವನು ಅಷ್ಟೇ ಅಂತ ಹೇಳಿ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾರೆ. ಇದರಿಂದ ರಾಘು ಕುಸ್ತು ಹೋಗ್ತಾನೆ, ತಾತ ಯಾಕೆ ಈ ರೀತಿ ಮಾಡಿದ್ರು ಅಂತ. ಈ ಕಡೆ ರಾಮಾಚಾರಿಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ರಾಘುವನ್ನ ಭೇಟಿ ಮಾಡ್ತಾರೆ. ನಿಜಕ್ಕೂ ಕೂಡ ಅಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಯಾಕೆ ತಾತ ಈ ರೀತಿ ಮಾಡಿದ್ರು ಅಂತ ಕೇಳ್ತಿದ್ದಾರೆ ರಾಮಾಚಾರಿ. ನನಗೂ ಕೂಡ ಗೊತ್ತಿಲ್ಲ ತಾತ ಯಾಕೆ ರೀತಿ ಮಾಡಿದ್ರು ಅಂತ ಅಂತ ರಾಘು ಹೇಳಿದಾಗ, ತಾತ ನಿನ್ನನ್ನ ಕರ್ತಿದ್ದೆ, ನಿನ್ನ ಮತ್ತೆ ಝಾನ್ಸಿ ಸಂಬಂಧವನ್ನ ಝಾನ್ಸಿ ಮುಂದೆ ರಿವೀಲ್ ಮಾಡ್ತೀನಿ, ಅರ್ಥ ಮಾಡಿಸ್ತೀನಿ ಅಂತ ಅಲ್ವಾ ಅಂತ ರಾಘುಗೆ ರಾಘುವನ್ನ ಪ್ರಶ್ನೆ ಮಾಡ್ತಾರೆ ಚಾರಿ. ಹೌದು, ತಾತ ಕರ್ತಿದ್ದೆ ನನ್ನ ಬಗ್ಗೆ ಝಾನ್ಸಿ ಮೇಡಮ್ಗೆ ಎಲ್ಲಾನು ಕೂಡ ಹೇಳ್ತೀನಿ, ನಮ್ಮಿಬ್ಬರನ್ನ ಒಂದ್ ಮಾಡ್ತೀನಿ ಅಂತ. ಆದ್ರೆ ಅಲ್ಲಿ ಹೋದ ಮೇಲೆ ನಡೆದಿದ್ದೆ ಬೇರೆ. ತಾತ ರಿಯಾಕ್ಟ್ ಮಾಡಿದ ರೀತಿನೇ ನಿಜಕ್ಕೂ ಕೂಡ ತುಂಬಾನೇ ಅಚ್ಚರಿ ತರಿಸ್ತು ಅಂತ ರಾಘು ಹೇಳ್ತಾರೆ. ಇಲ್ಲ, ಖಂಡಿತ ಸಂಪತ್ ಕುಮಾರ್ ಸರ್ ಹೇಗೆ ಅನ್ನೋದು ನನಗೂ ಕೂಡ ಗೊತ್ತಿದೆ, ಅವ್ರು ಯಾವತ್ತೂ ಕೂಡ ಈ ರೀತಿ ಮಾತಾಡೋದಿಲ್ಲ. ಅಂಥದ್ರಲ್ಲಿ ಅವರು ಈ ರೀತಿ ಹೇಳಿದ್ದಾರೆ ಅಂದರೆ ಖಂಡಿತ ಅದರಿಂದ ಏನೋ ರೀಸನ್ ಇದೆ ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ನೀನು ಇದೇ ರೀತಿ ಕೂತ್ಕೊಂಡ್ರೆ ಆಗೋದಿಲ್ಲ, ಹೇಗಾದ್ರೂ ಮಾಡಿ ಝಾನ್ಸಿ ಮದ್ ಮನಸ್ಸನ್ನು ಬದಲಾಯಿಸ್ಬೇಕಾಗತ್ತೆ. ನೀನು ಝಾನ್ಸಿಗೆ ನಿನ್ನ ಮತ್ತೆ ಝಾನ್ಸಿ ಸಂಬಂಧವನ್ನು ಅರಿವು ಮಾಡಿಸ್ಬೇಕಾಗತ್ತೆ ಅಂತ ಹೇಳಿ ರಾಮಾಚಾರಿ ರಾಘುಗೆ ಹೇಳ್ತಿದ್ದಾರೆ. ನಾನು ಹೇಗೆ ಮಾಡಲಿ, ಏನು ಮಾಡಬೇಕು ಅಂತಾನೆ ನಂಗೆ ತೋಚ್ತಿಲ್ಲ ಅಂತ ರಾಘು ಹೇಳಿದಾಗ, ಈ ರೀತಿ ಕೂತ್ಕೊಂಡ್ರೆ ಆಗೋದಿಲ್ಲ, ನಿನ್ ಝಾನ್ಸಿ ಅಲ್ವಾ, ಅಂದಮೇಲೆ ನೀನೇ ಎಲ್ಲವನ್ನ ಕೂಡ ಮುಂದಾಳತ್ವದಲ್ಲಿ ಮಾಡಬೇಕಾಗತ್ತೆ. ಅವತ್ತು ಎಲ್ಲವೂ ಕೂಡ ಆಯ್ತಲ್ವಾ, ಅದೇ ರೀತಿಯಾಗಿ ಈಗಲೂ ಕೂಡ ಝಾನ್ಸಿ ಮೇಡಮ್ನ ಬದಲಾಯಿಸು ಅಂತ ಹೇಳಿ ರಾಮಾಚಾರಿ ಹೇಳಿದಾಗ, ಹೌದು, ನನ್ನ ಹೆಂಡ್ತಿನ ನಾನೇ ಪಡ್ಕೋಬೇಕು, ನನ್ನ ಹೆಂಡತಿಗೆ ಮರ್ತೋಗಿರೋ ನೆನಪನ್ನ ನಾನೇ ಬರ್ಸ್ಬೇಕು ಅಂತ ರಾಘು ಕೂಡ ಡಿಸೈಡ್ ಮಾಡ್ಕೋತಾರೆ. ನಂತರ ರಾಮಾಚಾರಿ ಚಾರು ಹತ್ರಕ್ಕೆ ಹೋಗಿದೆ ಎಲ್ಲ ವಿಷಯವನ್ನ ಕೂಡ ಹೇಳ್ತಾರೆ. ಅಲ್ಲಿ ರಾಘುನ ಕರೆದು ತಾತ ಯಾವ ವಿಷಯ ಹೇಳ್ದೆ ದುಡ್ಡು ಕೊಟ್ಟು ಕಳಿಸ್ಬಿಟ್ರಂತೆ, ಯಾಕೆ ಆ ರೀತಿ ಮಾಡಿದ್ರು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಚಾರು ಕೂಡ ಇಲ್ಲ, ಇದೇ ರೀತಿ ಇದ್ಬಿಟ್ರೆ ಖಂಡಿತ ಅವರಿಬ್ರು ದೂರನೇ ಆಗ್ಬಿಡ್ತಾರೆ. ಝಾನ್ಸಿಗೆ ಏನು ನೆನಪಿಲ್ವೋ ಅದು ಅದಾಗದೇ ನೆನಪಾಗುತ್ತೆ, ಅಲ್ಲಿವರೆಗೂ ಕಾಯೋಣ ಅನ್ನೋದು ಬಿಟ್ಟು ನಾವೇ ನೆನಪು ಮಾಡ್ಬೋದಲ್ವ ರಾಮಾಚಾರಿ ಅಂತ ಹೇಳಿ ಚಾರು ಕೂಡ ಹೇಳಿದಾಗ ರಾಮಾಚಾರಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಸಂಪತ್ ಕುಮಾರ್ ಹಾಗೆ ಮನೆಯವರು ಎಲ್ಲರೂ ಕೂಡ ಇರ್ತಾರೆ, ತುಳಸಿ ಅವ್ರು ಕೂಡ ಇರ್ತಾರೆ. ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದದ್ದ ಈ ಕಡೆ ಹೌದು ನನ್ನ ಎಂಗೇಜ್ಮೆಂಟ್ ಆಯಿತು ಅಂತ ಹೇಳ್ತಿದ್ರ. ನಿಜಕ್ಕೂ ಕೂಡ ನನ್ನ ಒಂದು ಕ್ಯಾರೆಕ್ಟರ್ಗೆ ವಿರುದ್ಧವಾಗಿದೆ, ನನಗೇನೇನು ಮರ್ತೋಗಿದೆಯೋ ಎಲ್ಲವೂ ಕೂಡ, ಆದರೂ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ.
ನಿಜವಾಗ್ಲೂ ನಾನು ಗಂಡ ಜಾತಿನೇ ಎಷ್ಟು ದ್ವೇಷ ಮಾಡ್ತೇನೆ, ಅಂಥದ್ರಲ್ಲಿ ನಾನು ಈ ಎಂಗೇಜ್ಮೆಂಟ್ಗೆ ಒಪ್ಕೊಂಡಿದ್ದೆ ಅಂದರೆ ನಿಜವಾಗ್ಲೂ ನನಗೆ ಅಚ್ಚರಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಇಲ್ಲ ಜಾನ್ಸಿ, ನಿಜವಾಗ್ಲೂ ನಿನ್ನ ಎಂಗೇಜ್ಮೆಂಟ್ ಆಗಿದೆ ಅಂತಾರೆ. ಎಲ್ಲಿ ಏನು ಅಂದಾಗ ಅಮ್ಮ ಒಂದು ಮಗ ಒಂದು ಹೇಳ್ತಿದ್ದಾರೆ. ಈ ಕಡೆ ಮನೆಯಲ್ಲಿ ತಾಂಬೂಲ ಶಾಸ್ತ್ರ ಆಯಿತು, ರೆಸಾರ್ಟಲ್ಲಿ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರಿ ಅಂತ ತುಳಸಿ ಅವರು ಹೇಳ್ತಾರೆ. ಇದೇನಿದು ಒಬ್ಬೊಬ್ರು ಒಂದೊಂದು ಥರ ಹೇಳ್ತಿದ್ರಲ್ಲ, ಸರಿ ಆಯಿತು, ಇದೆಲ್ಲ ನನಗೆ ತಾತ ಮಾಡಿಸಿರೋ ರಿಂಗ್, ನನ್ನ ಎಂಗೇಜ್ಮೆಂಟ್ ರಿಂಗಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಏನು ಹೇಳಬೇಕು ಮಾಡಬೇಕು ಅಂತ ತುಳಸಿ ಅವ್ರಿಗೆ ಗೊತ್ತಾಗ್ತಿಲ್ಲ. ಅದು ಅದು ಅಂತ ಹೇಳ್ತಿದ್ದಾಗೆ ಅಮ್ಮ ಒಂದು ಮಗ ಒಂದು ಹೇಳ್ತಿರೋ ಅಥವಾ ನೀವೊಬ್ಬರೇ ಹೇಳ್ತಿರೋ ಅಂತ ಜಾನ್ಸಿ ಕೂಡ ಕೇಳ್ತಾಳೆ. ತದನಂತರ ಅದೇ ನಿನ್ನ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗಿದ್ರಲ್ವ, ಆ ಒಂದು ಟೈಮಲ್ಲಿ ರಿಂಗೆಲ್ಲೂ ಮಿಸ್ ಆಗಿದೆ ಅಂತ ಅನ್ಸುತ್ತೆ ಅಂತ ಹೇಳಿ ತುಳಸಿ ಅವರು ಹೇಳಿದಾಗ ನೀವು ಏನೇ ಮಾಡಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಇದು ಎಲ್ಲವನ್ನೂ ಕೂಡ ನಾನು ನಂಬೋದಿಲ್ಲ, ನನಗೆ ಮರ್ತೋಗಿದೆ ಅಂತ ನೀವು ಏನೇನೋ ಹೇಳಿದ್ರೆ ಅದನ್ನು ನಂಬ್ಕೋಬೇಕಾ? ಅದರಲ್ಲೂ ಗಂಡು ಜಾತಿ ಆಗದಿರೋ ನಾನು ಗಂಡಸನ್ನ ಎಂಗೇಜ್ಮೆಂಟ್ ಆಗೋದಾ? ಖಂಡಿತವಾಗ್ಲೂ ಅದು ಯಾವುದು ಕೂಡ ಅಸಾಧ್ಯ ಅಂತ ಹೇಳಿ ಜಾನ್ಸಿ ಹೇಳ್ತಾರ ಹೇಳ್ತಿದ್ದಾಳೆ. ನನ್ನ ಲೈಫಲ್ಲಿ ಒಂದು ಗಂಡು ಜೊತೆಗೆ ಪ್ರವೇಶನೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಪ್ಪ ನೀವಾದರೂ ಹೇಳಿ ಅಂತ ತುಳಸಿ ಅವರು ಕೂಡ ಅಪ್ಪನ ಫೋರ್ಸ್ ಮಾಡ್ತಾರೆ. ಅಪ್ಪ ಕೂಡ ಹೌದು ಅಂತಾನೆ ಹೇಳ್ತಿದ್ದಾರೆ. ಜಾನ್ಸಿ ನಾನು ಹೇಳಿದ್ದು ನಿಜ ಅಂತ. ಬಟ್ ತಾತನ ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಜಾನ್ಸಿ ನಂಬೋಕೆ ಸಾಧ್ಯ ಆಗ್ತಿಲ್ಲ, ಹೊರಟ್ಬಿಡ್ತಾಳೆ. ಈ ಕಡೆ ಜಾನ್ಸಿಯನ್ನ ಅಮ್ಮನ ಜೊತೆ ಒಂದ್ ಮಾಡೋದು ಅಥವಾ ಜಾನ್ಸಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರೋ ರಾಘು ಜೊತೆ ಒಂದ್ ಮಾಡೋದು ಅನ್ನೋ ಒಂದು ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿದ್ದಾರೆ ಸಂಪತ್ ಕುಮಾರ್. ಆದ್ರೆ ಇಲ್ಲಿ ತನ್ನ ಮಗಳ ಮಾತನ್ನೇ ಕೇಳ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗಿದೆ. ಇದು ಎಲ್ಲದರ ನಡುವೆ ಅತ್ತ ಕಡೆ ರಾಮಾಚಾರಿ ರಾಘುಗೆ ಹೇಳಿರ್ತಾರೆ, ತಾತ ಈ ರೀತಿ ಮಾಡಿದ್ರ ಅಂದ್ರೆ ಅದರಿಂದ ಏನೋ ಇದೆ, ಅದನ್ನ ನೀನು ಹೋಗಿ ನೇರವಾಗಿ ಕೇಳು, ನೇರವಾಗಿ ಕೇಳದೆ ಇದ್ರೆ ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯಲ್ಲೂ ನೀನಾಗ್ಲಿ ಜಾನ್ಸಿ ಆಗ್ಲಿ ಒಂದಾಗೋಕ್ಕಾಗೋದಿಲ್ಲ, ತಾತನ ಪ್ರಶ್ನೆ ಮಾಡು, ಖಂಡಿತವಾಗ್ಲೂ ಅವರಿಂದ ಉತ್ತರ ತಗೋ ಅಂತ ಹೇಳಿರ್ತಾರೆ. ಹಾಗಾಗಿ ರಾಘು ಕೂಡ ಹೋಗ್ತಿರೋ ಸಂಪತ್ ಕುಮಾರ್ ಅವರ ದಾರಿಗೆ ಅಡ್ಡ ಬರ್ತಾರೆ, ಕಾರ್ ನಿಲ್ಲಿಸ್ತಾರೆ, ನಂತರ ತಾತನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತಾತ ಏನನ್ನ ಕೂಡ ಉತ್ತರಿಸ್ತಿಲ್ಲ, ನೀನು ಹೇಳಿದ ಕೆಲಸನ ನಾನು ಮಾಡಿದ್ರೆ ಖಂಡಿತ ಎಡವಟ್ಟಾಗ್ತಿತ್ತು ಅಂತ ಹೇಳ್ತಾರೆ. ಏನ್ ತಾತ, ನೀವೇ ತಾನೇ ನನ್ನ ಕರ್ತಿತ್ತು ಜಾನ್ಸಿಗೆ ಅರ್ಥ ಮಾಡಿಸ್ತೀನಿ ಅಂತ, ಬಟ್ ಯಾಕೆ ರೀತಿ ಮಾಡಿದ್ರಿ ಅಂತ ರಾಘು ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಅಂದ್ರೆ ಎಲ್ಲ ಒಳ್ಳೇದಕ್ಕೋಸ್ಕರ, ನಾನೇನಾದ್ರೂ ನಿನ್ನ ಅವಳ ಗಂಡ ಅಂತ ಹೇಳಿದ್ರೆ ಜಾನ್ಸಿ ನಂಬುವಂಥ ಪರಿಸ್ಥಿತಿಲಿ ಇಲ್ಲ. ಖಂಡಿತವಾಗ್ಲೂ ಇವತ್ತಿರೋ ಜಾನ್ಸಿನೇ ಬೇರೆ, ಅವತ್ತಿದ್ದಂಥ ಜಾನ್ಸಿನೇ ಬೇರೆ, ಖಂಡಿತ ಒಂದು ಹೋಗಿ ಮತ್ತೊಂದು ಆಗ್ಬಿಡ್ತಿತ್ತು, ಅದಕ್ಕೆ ನಾನು ಮೌನ ತಾಳ್ಬೇಕಾಯ್ತು ಅಂತ ಹೇಳಿ ತಾತ ಹೇಳ್ತಾರೆ. ಇತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಡಿಸೈನ್ ಮಾಡ್ಕೋತಾರೆ, ಹೌದು ನಾವೇ ಒಂದು ಹೆಜ್ಜೆ ಮುಂದೆ ನಿಂತು ಚಾರುಗೆ ಎಲ್ಲವನ್ನ ಕೂಡ ಅರ್ಥ ಮಾಡಿಸ್ಬಿಡ್ಬೇಕು ಅಂತ. ಅದೇ ಕಾರಣಕ್ಕೆ ಜಾನ್ಸಿಗೆ ಕಾಲ್ ಮಾಡ್ತಾರೆ ಚಾರು. ಈ ಕಡೆ ಚಾರುನೇ ಯಾರು ಅಂತ ಗೊತ್ತಿಲ್ಲ ಜಾನ್ಸಿಗೆ, ಯಾರು ನೀವು ಅಂದಾಗ ನಾನು ಚಾರು ಅಂತ, ನಿಂಗೆ ತುಂಬ ಚೆನ್ನಾಗಿ ಗೊತ್ತು, ಬಟ್ ಈಗ ಎಲ್ಲವನ್ನ ಕೂಡ ನೀನು ಮರ್ತ್ಬಿಟ್ಟಿದ್ಯಾ, ನೀನು ಏನು ಮರ್ತಿದ್ಯಾ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ, ಹೌದಾ, ನಿಜವಾಗ್ಲೂ ನನಗೆಲ್ಲ ಮರ್ತೋಗಿದೆ, ಯಾರೂ ಕೂಡ ಸರಿಯಾಗಿ ಹೇಳ್ತಿಲ್ಲ, ಹೇಳಿ ನಾನು ಏನು ಮರ್ತಿದ್ದೀನಿ ಅಂದಾಗ ನಿನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ರು, ಅವರನ್ನ ನೀನು ನಿಜಕ್ಕೂ ಕೂಡ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡ್ಕೊಂಡಿದ್ದೆ, ಅವರನ್ನ ನೀನು ತುಂಬ ಪ್ರೀತಿ ಮಾಡ್ತಿದ್ದೆ ಅಂತ ರೀತಿಯಲ್ಲಿ ಹೇಳೋಕೆ ಮುಂದಾಗ್ತಾರೆ. ಬಟ್ ಚಾರು ಗೊತ್ತಾಗಲ್ಲ ರಾಘು ಬಗ್ಗೆ ಹೇಳ್ತಿದ್ದಾರೆ ಅಂತ, ತುಳಸಿ ಅವರ ಮಗನ ಬಗ್ಗೆನೇ ಹೇಳ್ತಿದ್ದಾರೆ ಅಂತ ಅನ್ಕೊಂಡಂತ ಜಾನ್ಸಿ, ಈಗ ನೀವು ಕೂಡ ಇದನ್ನೇ ಮಾತಾಡೋಕೆ ಬಂದ್ರೆ ಖಂಡಿತವಾಗ್ಲೂ ಇದು ಯಾವುದೇ ಕಟ್ಟುಕತೆಯನ್ನು ನಾನು ನಂಬೋದಿಲ್ಲ, ನನ್ನ ಬದುಕಲ್ಲಿ ಯಾವುದೇ ಗಂಡು ಜಾತಿಗೆ ಪ್ರವೇಶನೇ ಇಲ್ಲ, ಇಡ್ರಿ ಇನ್ನು ಮುಂದೆ ನನಗೆ ಕಾಲ್ ಮಾಡೋಕೆ ಬಂದರೆ ಖಂಡಿತ ನಾನಂತೂ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಜಾನ್ಸಿ ಚಾರು ಮೇಲೆ ರೇಗ್ ಬಿಡ್ತಾರೆ. ಈ ಕಡೆ ಚಾರುಗೆ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ, ಏನಿದು ಜಾನ್ಸಿ ಕೇಳು ಪರಿಸ್ಥಿತಿಲೇ ಇಲ್ವಲ್ಲ ಅಂತ ಅನ್ಕೋತಿದ್ದಾರೆ. ತದನಂತರ ಅತ್ತ ಕಡೆ ಇಲ್ಲಿ ರಾಘು ತಾತನ ಪ್ರಶ್ನೆ ಮಾಡ್ತಿದ್ದಾರೆ, ಮಗದೊಮ್ಮೆ ಹೇಳಿ ತಾತ ಯಾಕೆ ರೀತಿ ಮಾಡಿದ್ರಿ ಅಂತ, ನನ್ಗೆ ಏನು ಮಾಡಿದ್ದು ಅದು ಎಲ್ಲವನ್ನೂ ಕೂಡ ಒಳ್ಳೇದಕ್ಕೋಸ್ಕರನೇ ಮಾಡಿದ್ದು, ನಿಜಕ್ಕೂ ನೀನು ಅವಳ ಗಂಡ ಅಲ್ವಾ, ನೀನೇ ನೆನಪು ತರಿಸು, ಹೋಗಿರೋ ನೆನಪನ್ನು ವಾಪಸ್ ಬರ್ಬೋದೇನೋ ಅಂತ ಹೇಳ್ತಿದ್ರೆ ಏನು ತಾತ ಮಾತಾಡ್ತಿದ್ರ, ನಾನು ಹೇಗೆ ಮಾಡಲಿ ಅಂದಾಗ ಅವತ್ತೇನೋ ಪರಿಸ್ಥಿತಿ ಬೇರೆ ಇತ್ತು, ಇವತ್ತೇ ಬೇರೆ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ರಾಘು ಹೇಳ್ತಿದ್ದಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಿನ್ನೆ ಹೆಂಡತಿ ನೆನಪನ್ನು ನೀನೇ ಹಳೆ ತರಿಸ್ತೀಯೋ ಅಥವಾ ಹೊಸದಾಗಿ ಅವಳ ಮನಸ್ಸಲ್ಲಿ ಪ್ರೀತಿಯನ್ನು ಹುಟ್ಟಾಕ್ತೀಯೋ ಅದೆಲ್ಲ ನಿನಗೆ ಸಂಬಂಧಪಟ್ಟಿದ್ದು, ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿ ತಾತ ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ರಾಘುಗೆ ನಿಜಕ್ಕೂ ಕೂಡ ಅನುಮಾನ, ತಾತ ನೀವು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ತುಂಬ ಜೆಂಟಲ್ ಮ್ಯಾನ್ ನೀವು, ಜೆಂಟಲ್ ಮ್ಯಾನ್ ಅಂತ ಅಂದ್ಕೊಂಡಿದ್ದೆ ನನ್ನ ಜೊತೆ ಕೂಡ ನೀವು ಒಬ್ಬ ಫ್ರೆಂಡಾಗಿ ಬಿಹೇವ್ ಮಾಡ್ತಿದ್ರೆ, ಅಂಥದ್ರಲ್ಲಿ ನೀವು ಈ ರೀತಿ ನಡ್ಕೊಂಡಿದ್ರೆ ಅಂದರೆ ಖಂಡಿತವಾಗ್ಲೂ ನನಗೆ ಅಚ್ಚರಿ ಆಗುತ್ತೆ. ಖಂಡಿತ ತಾತ ನೀವು ಈ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದರಿಂದ ಏನೋ ಒಂದು ಕಾರಣ ಇದೆ, ತಿಳಿಸಿ ಅಂತ ಹೇಳಿ ರಾಘು ಹೇಳ್ತಿದ್ದಾರೆ. ತಿಳಿಸ್ಬೇಕು ಅನ್ಕೋತಾರೆ, ಬಟ್ ಇಲ್ಲಿ ತಾತ ತಿಳಿಸೋಕೆ ಮುಂದಾಗೋದಿಲ್ಲ. ನಿನ್ನ ಹೆಂಡತಿನ ಪಡ್ಕೋಬೇಕು ಅಂದರೆ ನಿನ್ನ ಪ್ರಯತ್ನದಿಂದ ನೀನೇ ಪಡ್ಕೋ ಅಂತ ಹೇಳ್ಬಿಡ್ತಾರೆ. ಇತ್ತ ಕಡೆ ರಾಯ್ ಹೇಗಾದರೂ ಮಾಡಿ ಜಾನ್ಸಿ ಮತ್ತು ರಾಘುನ ಒಂದ್ ಮಾಡಬೇಕು ಅಂತ ತರುಣ್ ಜೊತೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಿದ್ದಾರೆ. ಇತ್ತ ಕಡೆ ಜಾನ್ಸಿಗೆ ಆಕ್ಸಿಡೆಂಟ್ ಆಗೋ ರೀತಿಯಲ್ಲಿ ಬಿಂಬಿಸೋಕೆ ಬಿಂಬಿಸ್ತಿದ್ದಾರೆ. ಈ ಕಡೆ ರಾಘು ನಿಜಕ್ಕೂ ಕೂಡ ಇಲ್ಲಿ ಜಾನ್ಸಿ ಮೇಡಮ್ಗೆ ಆಕ್ಸಿಡೆಂಟ್ ಆಗೇ ಬಿಡುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಅಲ್ಲೇ ಹೋಗ್ತಿರ್ತಕ್ಕಂಥ ರಾಘು ಜಾನ್ಸಿನ ನೋಡಿದ್ದೆ, ಹೋಗ್ಬಿಟ್ಟು ಅವಾಯ್ಡ್ ಮಾಡಿ ಕಾಪಾಡ್ತಾರೆ. ಈ ಒಂದು ಬರದಲ್ಲಿ ಅವರಿಬ್ಬರ ಕಣ್ ಕಣ್ಣ ಸಲಿಗೆ ಜೊತೆಗೆ ರೊಮ್ಯಾಂಟಿಕ್ ಮೂವ್ಸ್ ಬೇರೆ ಶುರು ಆಗುತ್ತೆ. ಈ ಕಡೆ ಹಾಗೆ ದುಪ್ಪನೆ ಕೆಳಗಡೆ ಬಿದ್ದಿ ಉರುಳುತ್ತಿದ್ದಾರೆ, ಕಣ್ ಕಣ್ಣ ಸಲಿಗೆ ಆಗ್ತದೆ. ಹಾಗಿದ್ರೆ ಇಲ್ಲಿ ರಾಯ್ ತರುಣ್ ಇಬ್ಬರು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ. ಕೊನೆಗೂ ಕೂಡ ರಾಘು ಜಾನ್ಸಿ ಒಂದಾಗೇ ಬಿಟ್ರು ಅಂತ ಹೇಳಿ ಇದರ ನಡುವೆ ರಾಮಾಚಾರಿ ಕೂಡ ಎಂಟ್ರಿ ಕೊಟ್ಟು ಜಾನ್ಸಿಯ ಮನದಲ್ಲಿ ಇರ್ತಕ್ಕಂಥ ಅಡಗಿಕೊಳ್ತಿರ್ತಕ್ಕಂಥ ಆ ಒಂದು ಪ್ರೀತಿಯನ್ನು ಹೊರಗಡೆ ತೆಗೆಯುವುದರಲ್ಲಿ ಯಶಸ್ವಿಯಾಗಿ ಜಾನ್ಸಿಗೆ ನೆನಪಿನ ಶಕ್ತಿ ವಾಪಸ್ ಬರುವ ಹಾಗೆ ಮಾಡ್ತಾರೆ. ಈ ಕಡೆ ರಾಘು ಮತ್ತು ಜಾನ್ಸಿ ಒಂದಾಗ್ತಾರೆ. ಆ ಕಡೆ ಅನಿತಾ ಏನು ಮಾಡ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.